ಅವರ ಜೊತೆ ನಾಯಿ ಉಂಟು, ನಾಯಿ. ನಮ್ಮ ಎದುರು ಬಾಳಿಗನನ್ನು ನೋಡಿ ಫುಲ್ಲು ಇವತ್ತು. ಬೋಲೋ ಶ್ರೀ ರಾಮಚಂದ್ರ ಭಗವಾನ್ ಕೆ, ಬೋಲೋ ಶ್ರೀ ರಾಮಚಂದ್ರ ಕೆ. ಮೆಲ್ಲ ಮೆಲ್ಲ, ಅರ್ಜೆಂಟ್ ಇಲ್ಲ, ಮೆಲ್ಲ, ಜಾಗ್ರತೆ, ಕೇರ್ಫುಲ್ಲಲ್ಲಿ ಹೋಗಬೇಕು. ಲೆಫ್ಟಿಗೆ ಹೋಗಬೇಕು ಚಂದ್ಕೂರು. ವಿಷಯ ಹೇಗೆ, ಎಷ್ಟು ಗಾಡಿ ಆಯಿತು? ಎಲ್ಲ ಬೈಕನ್ನು ಒಮ್ಮೆ ತೋರಿಸ್ತೇನೆ ಸ್ಟಾರ್ಟಿಂಗಿಂದ. ಬುಲೆಟ್, ನಮ್ಮ ಬಿಳಿ ಕುದುರೆ.
ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ ಅಂತ ಹೇಳ್ತಾ,
लो श्री रामचंद्र महाराज की, छत्रपति श्री रामचंद्र महाराज की।
ಸುಂದರವಾದ ಹೊಸ ಬ್ರಿಡ್ಜ್. ನಾವು ಕರೆಕ್ಟ್ ಟೈಮಿಗೆ ಬಂದಿದ್ದೇವೆ.
ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೀರಾಮನ ಒಂದು ಕೃಪೆ ನಮ್ಮ ಎಲ್ಲರ ಮೇಲೂ, ಹಾಗೆ ನಮ್ಮ ವ್ಯೂವರ್ಸ್, ನಮ್ಮ ಸಬ್ಸ್ಕ್ರೈಬರ್ಸ್ ಎಲ್ಲರ ಮೇಲೂ ಹೀಗೆ ಇರಲಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋ ಸಮಯ ಬಂದಿದೆ. ಇವತ್ತು ವಿಶೇಷ ಏನಪ್ಪಾ ಅಂತ ಅಂದ್ರೆ, ಎಲ್ರಿಗೂ ಗೊತ್ತಿರೋ ವಿಷಯ, ಶ್ರೀರಾಮನ ಪ್ರತಿಷ್ಠಾಪನೆ ನಮ್ಮ ಅಯೋಧ್ಯೆಯಲ್ಲಿ ನಡೀತಾ ಇದೆ. ಸೊ ಅದರ ಪ್ರಯುಕ್ತ ಒಂದು ಸಣ್ಣ ಒಂದು ಕಾರ್ಯಕ್ರಮನ ನಾವು ಹಬ್ಸ್ಕೊಂಡಿದೀವಿ. ಅದೇನು ಅಂತ ನೆಕ್ಸ್ಟ್ ನಮ್ಮ ಕಾಮತ್ರ ಹೇಳ್ತಾರೆ.
ಬೆಳಗಿನ ಸಮಯ 7:45 ಆಗ್ತಾ ಬಂತು. ನಮಗೊಂದು 8 ಗಂಟೆಗೆ ಒಂದು ಕಡೆ ಇವತ್ತೊಂದು ರ್ಯಾಲಿ ಉಂಟು. ಯಾಕಂತ ಹೇಳಿದರೆ ಒಂದು 500 ವರ್ಷದಿಂದ ಒಂದು ಕಾಯುವಿಕೆ ನಮ್ಮ ಇಡೀ ಹಿಂದೂ ಸಮಾಜಕ್ಕೆ ಇವತ್ತೊಂದು ಶುಭ ದಿನ. ಯಾಕಂತ ಹೇಳಿದರೆ ಶ್ರೀರಾಮಚಂದ್ರ ಅಂತ ಹೇಳಿದ್ರೇ ಒಂದು ಆದರ್ಶ ಅಲ್ವಾ? ಪಿತೃವಾಕ್ಯ ಪರಿಪಾಲನೆ ಮತ್ತು ಒಂದು ಬದುಕಿದ ರೀತಿ ಅದ್ಭುತ. ಅದನ್ನು ನಾವು ಒಂದು 10% ಲೈಫಲ್ಲಿ ಅಳವಡಿಸಿಕೊಂಡ್ರೆ ಬೇರೆ ಎಂತ ಸಹ ಬೇಡ, ಅಷ್ಟು ಉಂಟು ಒಂದು ಆದರ್ಶ ಅಂತ ಹೇಳಿದರೆ. ಫ್ರೆಂಡ್ಶಿಪ್ ಹೇಗೆ ಇರಬೇಕು, ಮಿತ್ರತ್ವ ಹೇಗೆ ಇರಬೇಕು, ಮತ್ತು ತಂದೆಗೆ ಹೇಗೆ ಗೌರವ ಕೊಡಬೇಕು, ಮತ್ತು ಎಲ್ಲ ಉಂಟು. ಅದು ರಾಮಾಯಣ ಅಂತ ಹೇಳಿದರೆ ವಾಲ್ಮೀಕಿ ಮಹರ್ಷಿಗಳು ಒಂದು ಅದ್ಭುತವಾಗಿ ಒಂದು ವರ್ಣನೆ ಮಾಡಿದ್ದಾರೆ. ಹಾಗಾಗಿ ಇವತ್ತೊಂದು ಪ್ಲೇಸಿಗೆ ಹೋಗ್ತಾ ಇದ್ದೇವೆ. ತುಂಬ ಯುವಕರು ರೆಡಿಯಾಗಿದ್ದಾರೆ. ತುಂಬ ದಿವಸದಿಂದ ನಮಗೆ ತುಂಬ ಒತ್ತಾಯ ಕೂಡ ಮಾಡ್ತಿದ್ದಾರೆ. ಹಾಗೆ ಈಗ ಹೊರಟಿದ್ದೇವೆ. ಹೋಗ್ತಾ ಹೋಗ್ತಾ ವಿಡಿಯೋ ನೋಡಿ ಕೊನೆಯವರೆಗೆ.
ಎರಡು ಬೈಕಲ್ಲಿ ಹೋಗ್ತಾ ಇದ್ದೀವಿ.
ನಾವು ಹೌದು, ಮೋಟೋಲಾಗ್ ಸಹ ಮಾಡ್ತೇವೆ. ಮತ್ತು ಆ್ಯಕ್ಚುಲಿ ಇದು ಬುಲೆಟ್ ರ್ಯಾಲಿ ಅಂತ ಹೇಳಿದ್ದಾರೆ. ನಮಗೆ ಒಂದು ಸ್ಪೆಷಲ್ ಗೆಸ್ಟ್ ಎಕ್ಸ್ಪೀರಿಯನ್ಸ್ ಅಂತೇಳಿ, ಅಂದರೆ ನೀವು ಯಾವುದಾದ್ರೂ ನಿಮ್ಮ ಬೈಕಲ್ಲಿ ಬರಲಿ ಅಂದರೆ ರೆಡ್ ಬುಲ್ಗೆ ಮೈನ್ ಹೇಳಿದ್ದಾರೆ, ರೆಡ್ ಬುಲ್ ಬರಲಿ. ಅದೇ ರೀತಿ ನಮ್ಮ ಬಿಳಿ ಕುದುರೆ ಸಹ ಹೋಗ್ತದೆ ಅಲ್ವಾ? ಹೊರಡುವಲ್ಲ? ಎಸ್.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಎರಡು ಬೈಕ್, ಹಾಂ, ಎರಡು ಬೈಕ್ ಸೆಟ್ ಆಗಿದೆ. ರೆಡ್ ಬುಲ್ ಮತ್ತು ಬಿಳಿ ಕುದುರೆ. ಹೊರಡುವಲ್ಲ, ದೇವಸ್ಥಾನದ ಹತ್ರ ಹೋಗುವ. Correct time. ನಾನು ವಾಯ್ಸ್ ಮೆಸೇಜ್ ಹಾಕಿದ್ದೇನೆ. ಕರೆಕ್ಟ್ 8:15 ಆಯಿತು. ಆರಾಮ್ಸೆ ಹೋಗುವ, ಗಡಿಬಿಡಿ ಅಂತ ಇಲ್ಲ. ಹೊರಡ್ತಿದ್ದೇವೆ. ಇಲ್ಲಿಂದ ಜನಾರ್ದನ ಸ್ವಾಮಿ ದೇವಸ್ಥಾನ, ಜನಾರ್ದನ ಸ್ವಾಮಿ ತೇರು ನಿನ್ನೆ ಆದದಷ್ಟೇ. ನಾನು ಬರುವಾಗಲೇ 12:45 ಆಗಿದೆ. ತೇರು ಎಳೆಯುವರೆಗೆ ನಿಲ್ಲಿಕ್ಕೆ ಆಗಲಿಲ್ಲ ನನಗೆ, ಯಾಕಂತೇಳಿದರೆ ಇವತ್ತು ಹೋಗ್ಲಿಕ್ಕೆ ಉಂಟು ಅಂತೇಳಿ. ಫಸ್ಟ್ ನಾವೇ ಅಂತ. ಒಂದು ಯಾರ್ದು ಬುಲೆಟ್ ಉಂಟು, ಯಾರ್ದೆಂತ ಗೊತ್ತಿಲ್ಲ. ನಿಲ್ಲಿಸಬೇಕಾ? ರಾಮಕೃಷ್ಣ ಅವರು ಬಂದಿದ್ದಾರೆ, ಅವರ ಜೊತೆ ನಾಯಿ ಉಂಟು, ನಾಯಿ. ರಾಮಕೃಷ್ಣನ ನಾಯಿ ಪ್ರೀತಿ. ಈ ಶ್ರೀರಾಮಚಂದ್ರನಿಗೆ ಅಳಿಲು ಸೇವೆ ಮಾಡಿದ ಹಾಗೆ ನಾಯಿ ಅಳಿಲು ಸೇವೆ ಹೇಗೆ ಮಾಡಿದ್ದು ಶ್ರೀರಾಮನಿಗೆ, ಅದೇ ರೀತಿ ರಾಮನೊಟ್ಟಿಗೆ ಯಾವಾಗಲೂ ನಾಯಿ. 1, 2, 3, 4, 5, 6, 7, 8, 9 ಗಾಡಿ ಸೆಟ್ ಆಗಿದೆ. ಇನ್ನು ಬರಬೇಕಷ್ಟೇ ಕೆಲವು ಗಾಡಿಗಳು. ಅದರಲ್ಲಿ ನಮ್ಮ 9 ಗಾಡಿ ಈಗ ಬಂದಾಗಿದೆ, ಬರಲಿಕ್ಕೆ ಇದ್ದಾರೆ ತುಂಬ. ರಾಮಕೃಷ್ಣನವರು ರೆಬೆಲ್ ಆಗಿ ರೆಡಿಯಾಗಿದ್ದಾರೆ, ಫುಲ್ ರೆಬೆಲ್ ಸ್ಟಾರ್. ಹಾಂ, ದರ್ಶನ್ ಅಬ್ಬ ಬೇಡ ಮಾರ್ರೆ, ಬೈಕ್ ಬಿಡಬೇಕು ನೀನು ಎಲ್ಲ ನಿನ್ನ ಕರೆಕ್ಟ್ ಎದ್ದು ತೋರಿಸಿದ್ರೆ ಈಗ ಆಗ್ತದೆ. ಊರಿನ ದನಿಗಳಾದ ಶರತ್ ಪಡೋಟ್ನಾಯ್ ಅವರು ಒಂದು ಚಾಲನೆ ನೀಡ್ತಾರೆ. ಈ ಬೈಕ್ ರ್ಯಾಲಿಗೆ ಬಂದಿದ್ದಾರೆ.
ಶರತ್ ಪಡುವಣಾಯವರು ಚಾಲನೆ ಕೊಟ್ಟರು ಬೈಕ್ ರ್ಯಾಲಿಗೆ. ಫಸ್ಟ್ ಬೈಕ್ ನಮ್ಮ ರೆಡ್ ಬುಲ್ಲಿಗೆ ಚಾಲನೆ ಕೊಟ್ಟರು. ಅದೇ ರೀತಿ ರಾಮಚಂದ್ರ ಶೆಟ್ಟರು ಇದ್ದರು, ನಮ್ಮ ತುಂಬ ಹಿರಿಯ ಕಾರ್ಯಕರ್ತ ಅಂತ ಹೇಳ್ಬೋದು. ಹಾಗೆ ಈಗ ಬೆಳ್ತಂಗಡಿ ಲಾಯಿಲ ಮೂಲಕ ಚಂದ್ಕೂರು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇವೆ. ಫಸ್ಟಲ್ಲಿ ನಮ್ಮ ಗಾಡಿ ಉಂಟು. ಮೆಲ್ಲ ಮೆಲ್ಲ, ಅರ್ಜೆಂಟ್ ಇಲ್ಲ, ಮೆಲ್ಲ, ಜಾಗ್ರತೆ, ಕೇರ್ಫುಲ್ಲಲ್ಲಿ ಹೋಗಬೇಕು. ಇಲ್ಲಿಂದ ಚಂದ್ಕೂರಿಗೆ, ಚಂದ್ಕೂರಿಂದ ಕೊಲ್ಲಿ, ಅಲ್ಲಿದ್ದ ಎರಡು ದೇವಸ್ಥಾನ ನಾನು ನೋಡಲಿಲ್ಲ. ನೋಡು ಹೇಗೆಲ್ಲ ಉಂಟು, ಯಾರೆಲ್ಲ ಸಿಗ್ತಾರೆ. ನಮ್ಮ ಉಜಿರೆ ರಾಮ ಮಂದಿರದಲ್ಲಿ ಸಹ ಇವತ್ತು ತುಂಬ ಕಾರ್ಯಕ್ರಮಗಳು ಉಂಟು. ಫುಲ್ ಡೆಕೋರೇಷನ್ ಎಲ್ಲ ಆಗಿದೆ. ವೆಂಕಟರಮಣ ದೇವಸ್ಥಾನ ಲಾಯ್ಲದ ಹತ್ರ ತಲುಪಿದ್ದೇವೆ. ನನಗೆ ನವೀನ್ರಿದ್ದು ಮರ್ತೇ ಹೋದದ್ದು, ಅವರು ಬರ್ತಾರಂತೆ.
ನಿಮ್ಗೆ ಎಲ್ಲಿ ಬರೋದು ನೆನಪಾಯ್ತು ಅವ್ರದ್ದು.
ಹೌದು, ಇದು ಚಾಲನೆ ಕೊಟ್ಟರು, ಹೇಗೆ ಅನಿಸಿತು? ಫಸ್ಟ್ ಚಾಲನೆಗೆ ನಿನ್ನ ಬೈಕೆ ಬರಬೇಕು ಹೇಳಿದರು. ಅದು ಏನು ಅನ್ನಿಸ್ತಾ ಉಂಟು? ಇಷ್ಟು ಜನ ಇದ್ದರು ಅಲ್ಲಿ, ಒಂದು 18 ಬೈಕ್ ಇತ್ತು.
ಅದು ತುಂಬಾ ಖುಷಿ ಆಯ್ತು. ನಮ್ಮ ರೆಡ್ ಬುಲ್ಲಿಗೆ ಅಷ್ಟೊಂದು ಮರ್ಯಾದೆ ಇದೆ ಅಂತ ಖುಷಿ ಆಗ್ತಿದೆ.
ರೆಡ್ ಬುಲ್, ರೆಡ್ ಬುಲ್ಲಿಗಿಂತ ಲೇಡಿ ರೈಡರ್ ಅಂತ ಹೇಳಿ.
ಹೌದು, ಯಾರು ಇರ್ಲಿಲ್ಲ.
ಹೌದು, ಹಾಗೆ.
ಒಬ್ಳೇ ಇದ್ದದ್ದು. ಅದು ಕೂಡ ತುಂಬಾ ಪ್ರೌಡ್ ಫೀಲ್ ಆಗತ್ತೆ.
ಹಾಗೆ ತುಂಬ ಖುಷಿ ಆಗ್ತದೆ. ತುಂಬ ಜನ ಫೋನ್ ಮಾಡ್ತಿದ್ದಾರೆ, ನಮ್ಗೆ ಯಾಕೆ ಹೇಳಲಿಲ್ಲ, ನಮ್ಗೆ ಯಾಕೆ ಹೇಳಲಿಲ್ಲ ಅಂತೇಳಿ. ಯಾಕಂತ ಹೇಳಿದರೆ ತುಂಬ ಇಷ್ಟು ಜನವೇ ಆಗಿ ಸುಧಾರಿಸಲಿಕ್ಕೆ ಕಷ್ಟ ಆಗ್ತದೆ. ಜಾಸ್ತಿ ಜನ ಆದರೆ ಮಾಡ್ಬೋದು. ತುಂಬ ಹಿಂದಿನ ಒಂದು 10 ದಿವಸದಿಂದ ಪ್ರಿಪರೇಷನ್ ಮಾಡಿ ಎಲ್ಲ ಹೋಗಬೇಕು. ಆದರೆ ಪೊಲೀಸ್ನವ್ರದ್ದೆಲ್ಲ ಸ್ವಲ್ಪ ಸಮಸ್ಯೆ ಆಗ್ತದೆ. ಹಾಗಾಗಿ ನಾವು ಸಿಂಪಲಲ್ಲಿ ಹೊರಟದ್ದು.
ನಾವೀಗ ನೋಡಿ, ಅಲ್ಲಿ ನಿಂತೇ ಅಷ್ಟು ಬ್ಲಾಕ್ ಆಗ್ತಾ ಇತ್ತು.
ಹಾಂ, ನೋಡು ಇವರು ಬರ್ತಾರ ಅಂತ ಫೋನ್ ಮಾಡಬೇಕು ಯಾರಿಗಾದರೂ.
ಮಾಡಿ.
ವಿಶ್ವ ಮತ್ತು ನವೀನ್ ಫುಲ್ ಕೇಸರಿಮಯ ಆಗಿದ್ದಾರೆ. ಫುಲ್ ಅಯೋಧ್ಯೆ ಫ್ಲಾಗ್ ಹಿಡ್ಕೊಂಡು ಹೋಗ್ತಿದ್ದಾರೆ. ವಿಶ್ವ ಹೇಗೆ, ಎಷ್ಟು ಗಾಡಿ ಆಯಿತು? 15 ಗಾಡಿ ಆಗಿದೆ. ಬೆಳ್ತಂಗಡಿಯ ಕುತ್ಯಾರು ದೇವಸ್ಥಾನಕ್ಕೆ ಬಂದಿದ್ದೇವೆ. ಸೋಮನಾಥೇಶ್ವರ ದೇವಸ್ಥಾನ ಕುತ್ಯಾರು. ಕುತ್ಯಾರು ಸೋಮನಾಥೇಶ್ವರ ದೇವಸ್ಥಾನ, ಬೆಳ್ತಂಗಡಿ. ಲೆಫ್ಟಿಗೆ ಹೋಗಬೇಕು. ಚಂದ್ಕೂರು ಶ್ರೀ ದುರ್ಗಾ ಪರಮೇಶ್ವರ ದೇವಸ್ಥಾನ. ಹೋಗಲಿ ಹೋಗಲಿ, ಸ್ವಲ್ಪ ಆಫ್ ರೋಡ್ ಉಂಟು ಇಲ್ಲಿ. ಗಡೆಗಲ್ಲಿನ ನೋಟ ನೋಡ್ಬೋದು, ಗಮನಿಸಿ. ಸುಂದರವಾದ ಹೊಸ ಬ್ರಿಡ್ಜ್. ಹಾಂ, ಹೊಸ ಬ್ರಿಡ್ಜ್. ಕೆಳಗಡೆ ಡ್ಯಾಮ್ ಹಾಕಿದ್ದಾರೆ ಅಂತ ಫುಲ್ ನೀರು ನಿಂತಿದೆ. ಗಡೆಗಲ್ಲಿನ ನೋಟ ಗಮನಿಸಿ. ದುರ್ಗಾ ಪರಮೇಶ್ವರಿ ಕ್ಷೇತ್ರ, ಚಂದ್ಕೂರು.
बोलो श्री रामचंद्र महाराज की जय। छत्रपति श्री रामचंद्र महाराज की जय। अयोध्या पुरुषोत्तम श्री रामचंद्र की जय। सीतापति श्री रामचंद्र की जय। बोलो भारत माता की जय।
ಚಂದ್ಕೂರು ದುರ್ಗಾ ಪರಮೇಶ್ವರಿ ಕಿ ಚಂದ್ಕೂರು ದುರ್ಗಾ ಪರಮೇಶ್ವರಿ ಕಿ. ಅರ್ನ ಪ್ರತಿ ವರ್ಷ ಬಾಕಿ ಬೆಂಡೆ.
ಕಿಲೋಮೀಟರ್ ಸಾಮಾನು ನೂಕೊಂದು ಜನ.
ಆ ಜನ ಘಾಟಿಗೆ ಎಂಕಲು ಪೋಯಿನ.
ಏರೆ ಗಾಡು ನೂಕೊಂದು ಬೋರವ ಸರ್.
ಎಲ್ಲ ಬೈಕನ್ನು ಒಮ್ಮೆ ತೋರಿಸ್ತೇನೆ ಸ್ಟಾರ್ಟಿಂಗಿಂದ. ಬುಲೆಟ್, ನಮ್ಮ ಬಿಳಿ ಕುದುರೆ, ಇನ್ನೊಂದು ಬುಲೆಟ್, ಮತ್ತೊಂದು ಬುಲೆಟ್, ನಮ್ಮ R15, R15. Chittaranjan, ಹೋಗಲಿ ಹೋಗಲಿ ಹೋಗಲಿ. ಹಾಂ, ಅಜಯ್.
प्यार से बोलो, जोर से बोलो, जय श्री राम, जय श्री राम। प्यार से बोलो, जोर से बोलो, जय श्री राम, जय श्री राम। प्यार से बोलो, जोर से बोलो, जय श्री राम, जय श्री राम। प्यार से बोलो, जोर से बोलो, जय श्री राम, जय श्री राम।
ಮಂಡಾಟಿ ಮಾರ್ಗವಾಗಿ ನಾವೂರ ಶ್ರೀ ಗೋಪಾಲಕೃಷ್ಣ ದೇವಸ್ಥಾನಕ್ಕೆ ಹೋಗ್ತಿದ್ದೇವೆ. ಬೈಕೆಲ್ಲ ಹೋಗುವ ನೋಟ ಗಮನಿಸಿ, ಫುಲ್ ಕೇಸರಿಮಯವಾಗಿದೆ. ನಮ್ಮದೊಂದು 25 ಜನ ಉಂಟು ಟೋಟಲ್. ಒಂದು ಕಾರಲ್ಲಿ ಕೂಡ ಬಂದಿದ್ದಾರೆ. ಇದು ಒಂದೇ ದಿವಸದಲ್ಲಿ ಸೆಟ್ ಆದ ಜನ. ಮತ್ತು ಜಾಸ್ತಿ ಬೈಕ್ ಆದರೆ ಮೇಂಟೈನ್ ಮಾಡಲಿಕ್ಕೆ ಕಷ್ಟ ಆಗ್ತದೆ. ತುಂಬ ಜನ ಕೇಳ್ತಿದ್ರು, ನಾವು ಬರ್ತೇವೆ, ನಮಗೆ ಯಾಕೆ ಹೇಳಲಿಲ್ಲ ಅಂತೇಳಿ. ಇದೇ ದಿವಸ ಬರುವ ವರ್ಷ ಪ್ರತಿಷ್ಠಾ ದಿವಸಕ್ಕೆ ರ್ಯಾಲಿ ಇಡು ಅಂತೇಳಿ ಆಲೋಚನೆ ಮಾಡಿದೆ. ನೋಡುವ, ಆಗ ಫುಲ್ಲು ಪ್ಲ್ಯಾನ್ ಆಗಿ ಮಾಡುವ, ಎಲ್ಲ ಎಲ್ಲ ಸೇರಿ.
ನಮ್ಮ ಜಗದೀಶ್ ಇಂಜಿನಿಯರ್ ಅವರಿದ್ದಾರೆ, ಫುಲ್ ಉತ್ಸಾಹದಲ್ಲಿ ಪಾಲ್ಗೊಂಡಿದ್ದಾರೆ ಇವತ್ತು.
ಅವರೊಂದು ಮಾರ್ಗದರ್ಶಕ.
ಫುಲ್ ಹಿಂದುತ್ವದ ಕಿಡಿಯನ್ನು ಹೊತ್ತಿಸಿದ್ದಾರೆ. ಹಾಂ, ಜೈ ಶ್ರೀರಾಮ್.
ನಮಗೆ ಒಂದು ಮಾರ್ಗದರ್ಶಕರಾಗಿ,
ಹಾಂ, ಹಿತೈಷಿಯಾಗಿ.
ಹಿತೈಷಿಯಾಗಿ ನಮ್ಮೊಟ್ಟಿಗೆ ಒಂದು.
ಶ್ರೀ ಗೋಪಾಲಕೃಷ್ಣ ದೇವಸ್ಥಾನ ನಾವೂರು. ಶೈನಿ ಬರ್ತಾ ಇದ್ದಾಳೆ. ಗೋಪಾಲಕೃಷ್ಣ ದೇವಸ್ಥಾನ ನಾವೂರು.
बोलो श्री रामचंद्र महाराज की, बोलो श्री रामचंद्र महाराज की, दशरथ नंदन की। प्यार से बोलो, जोर से बोलो,
जय श्री राम, जय श्री राम।
प्यार से बोलो, जोर से बोलो,
जय श्री राम, जय श्री राम।
प्यार से बोलो, जोर से बोलो, प्यार से बोलो, जोर से बोलो, प्यार से बोलो, जोर से बोलो,
जय श्री राम, जय श्री राम। जय श्री राम, जय श्री राम। जय श्री राम, जय श्री राम।
प्यार से बोलो, जोर से बोलो,
जय श्री राम, जय श्री राम।
ಒಂದು ಒಬ್ಬೊಬ್ಬರಾಗಿ ಹೊರಡ್ತಿದ್ದಾರೆ. ಹಾಂ, ಮಕ್ಕಳೆಲ್ಲ ರೆಡಿಯಾಗಿದ್ದಾರೆ. ಬೋಲೋ ಶ್ರೀ ರಾಮಚಂದ್ರ ಭಗವಾನ್ ಕೆ, ಬೋಲೋ ಶ್ರೀ ರಾಮಚಂದ್ರ ಕೆ. ದುರ್ಗಾ ಪರಮೇಶ್ವರ ದೇವಸ್ಥಾನ ಫುಲ್ ರಿನಿವೇಷನ್ ಆಗ್ತಾ ಉಂಟು. ಫುಲ್ ಶಿಲಾಮಹಿ, ಫುಲ್ ಶಿಲೆಯಲ್ಲಿ ಸೂಪರಾಗಿ ರೆಡಿ ಆಗ್ತಾ ಉಂಟು.
ಗುಡ್ಡೆಲ್ಲ ಹಾಕುದು.
ಪರಶುರಾಮ ದೇವಸ್ಥಾನ, ಸನ್ಯಾಸಿ ಕಟ್ಟೆ, ಶ್ರೀ ಸನ್ಯಾಸಿ ಕಟ್ಟೆ.
ಧಾರ್ಮಿಕ ವಿಚಾರಗಳನ್ನ ಹಂಚಲಿಕ್ಕಿದ್ದಾರೆ. ಅವರಿಗೆ
ನಮ್ಮ MLC Pratap Simha Nayak ಅವರು ಬಂದಿದ್ದಾರೆ. ಅವರಿಗೆ ಸ್ವಾಗತಿಸ್ತೇವೆ. ಪ್ರತಾಪಣ್ಣ, ಜೈ ಶ್ರೀರಾಮ್. ಕೊನೆಯದಾಗಿ ಉಜಿರೆ ರಾಮ ಮಂದಿರಕ್ಕೆ ಬಂದಿದ್ದೇವೆ. ಅಲ್ಲಿ ಯಾವುದೋ ಒಂದು ಹೋಮ ಆಗ್ತಾ ಉಂಟು, ಅದು ತೋರಿಸ್ತೇವೆ. ರಾಜೇಶ್ ಪೈ ಅವರ ಉಸ್ತುವಾರಿಯಲ್ಲಿ ಭದ್ರೆ ರಾಮ ರಾಮ ರಾಮಚಂದ್ರ ರಘುನಾಥ ಸೀತೆ ರಾಮರಕ್ಷಾ ಹೋಮ ಅದರ ಪೂರ್ಣಾಹುತಿಗೆ ರೆಡಿಯಾಗಿದೆ. ನಾವು ಕರೆಕ್ಟ್ ಟೈಮಿಗೆ ಬಂದಿದ್ದೇವೆ. ಪೂರ್ಣಾಹುತಿ ಆಗ್ತಾ ಉಂಟು, ರಾಮರಕ್ಷಾ ಹೋಮ. ನಮ್ಮ ಎದುರು ಬಾಳಿಗನನ್ನು ನೋಡಿ, ಫುಲ್ಲು ಇವತ್ತು ಶ್ರೀರಾಮಚಂದ್ರ ಆಗಿದ್ದಾನೆ.
ರಾಮ್ಲಲ್ಲ.
ರಾಮ್ಲಲ್ಲ. ಅದೇ ರೀತಿ ವಿದ್ಯಾಕ ರೆಡಿಯಾಗಿ ಬಂದಿದ್ದಾರೆ ಫುಲ್ಲು.
ರಾಮ್ಲಲ್ಲ.
ಬಿಲ್ಲು ಬಾಣೆಯಲ್ಲಿ ಉಂಟು ರಾಮ್ಲಲ್ಲ ಅಂತ.
ನಾವೇನು ಹೋಗ್ಲಿಲ್ಲ, ಈಗ ಇನ್ನು ಹೋಗ್ಲಿಕ್ಕೆ ರೆಡಿ ಆಗ್ಬೇಕಷ್ಟೇ. ನೆಕ್ಸ್ಟ್ ವರ್ಷಕ್ಕೆ ಹೋಗುದು.
ನಮ್ಮ ಜೊತೆ ವೀರಣ್ಣ ಇದ್ದಾರೆ. ಅವರು ನಮ್ಮ ರ್ಯಾಲಿಗೆ ಬರಲಿಲ್ಲ, ಯಾಕಂತ ಹೇಳಿದರೆ ಇಲ್ಲಿ ರಾಮ ಮಂದಿರದಲ್ಲಿ ಫುಲ್ ಬ್ಯುಸಿ ಇದ್ದರು. ಇಲ್ಲಿದ್ದು ಟ್ರಸ್ಟಿ ಕೂಡ ಅವರು ಅಲ್ಲ ವೀಣಕ್ಕ?
ರಾಮ ಮಂದಿರದ.
ರಾಮ ಮಂದಿರ ಟ್ರಸ್ಟಿ. ಹಾಗೆ ರ್ಯಾಲಿಗೆ ಬರಲಿಲ್ಲ. ಇಲ್ಲದ್ರೆ ನಮ್ಮೊಟ್ಟಿಗೆ ಬುಲೆಟ್ ರ್ಯಾಲಿಗೆ ಇಲ್ಲದ್ರೆ ಬರ್ತಿದ್ರು ಅವರು ಸಹ. ಹಾಗೆ ಮನಸ್ಸಿತ್ತು.
ಬರ್ಬೇಕಂತ ಭಾರಿ ಮನಸ್ಸಿತ್ತು. ಆದ್ರೆ ನಮಗೆ ಇಲ್ಲಿ
ಅದೇ ರೀತಿ ನಮ್ಮ ರಬ್ಬರ್ನ ವೀಣಕ್ಕ ಇದ್ದಾರೆ, ರಬ್ಬರ್ನ ವೀರಣ್ಣ.
ನಾವು ರಬ್ಬರಲ್ಲಿ ಮಾಡಿದ.
ಹೌದು, ಫುಲ್ ರಬ್ಬರ್ ನೀವು, ರಬ್ಬರ್ ಕಿಂಗ್.
ಅದೇ ರೀತಿ ಇವತ್ತಿನ ನೀವು ರ್ಯಾಲಿಯೆಲ್ಲ ನೋಡಿರ್ಬೋದು. ನಾವೆಲ್ಲ ದೇವಸ್ಥಾನ ಕವರ್ ಮಾಡಿದ್ದೇವೆ ಆಲ್ಮೋಸ್ಟ್. ನಾವು ಇಲ್ಲಿಂದ ಹೊರಟದ್ದು ಕುತ್ಯಾರು, ಅದೇ ರೀತಿ ಚಂದ್ಕೂರು, ಅಲ್ಲಿಂದ ಕೊಲ್ಲಿ, ಮತ್ತು ಗೋಪಾಲಕೃಷ್ಣ ದೇವಸ್ಥಾನ, ಅದೇ ರೀತಿ ಪರಶುರಾಮ ದೇವಸ್ಥಾನ, ಮತ್ತು ಕೊನೆಗೆ ಶ್ರೀರಾಮಚಂದ್ರ ನಮ್ಮ ಹಳೆಪೇಟೆ, ನಮ್ಮ ಸಮಾಜದ್ದು. ಇಲ್ಲಿಗೆ ಈ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೇವೆ. ನಿಮ್ಮ ಇನ್ನೊಂದು ತೋಟಕ್ಕೆ ಯಾವಾಗ ಹೋಗೋದು?
ಇನ್ನೊಂದು ನೆಕ್ಸ್ಟ್ ವಾರ.
ಹಾಂ.
ನೆಕ್ಸ್ಟ್ ವಾರ ಹೋಗುವ.
ನೋಡಿ, ನೆಕ್ಸ್ಟ್ ವಾರ ವೀರಣ್ಣನ ಇನ್ನೊಂದು ರಬ್ಬರ್ ತೋಟಕ್ಕೆ ಹೋಗ್ಲಿಕ್ಕೆ ಉಂಟು.
ಈಗ ಜೈ ಶ್ರೀರಾಮ್ ಹೇಳುವ.
ಹಾಂ, ಈಗ ಎಲ್ಲ ಜೈ ಶ್ರೀರಾಮ್ ಹೇಳು. ಜೈ ಶ್ರೀರಾಮ್ ಬೋಲೋ ಶ್ರೀರಾಮಚಂದ್ರ ಭಗವಾನ್ ಕಿ ಜೈ.